ನಮಸ್ಕಾರ ಕರ್ನಾಟಕ ಸಾರ್ವಜನಿಕರೇ, ಇಲ್ಲಿದೆ ನಿಮಗೊಂದು ಗುಡ್ ನ್ಯೂಸ್. ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ಶೀಘ್ರವೇ ಟಿವಿ, ಫ್ರಿಡ್ಜ್, ಮೊಬೈಲ್ ಸೇರಿ ಇತರೆ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಬೆಲೆ ಇಳಿಕೆ ಆಗಲಿದೆ ಎಂದು ಸುದ್ದಿ ಬಂದಿದೆ. ಹೌದು, ಅಮೆರಿಕದೊಂದಿಗಿನ ವ್ಯಾಪಾರ ಯುದ್ಧ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಹಲವಾರು ಚೀನಿ ಎಲೆಕ್ಟ್ರಾನಿಕ್ ಘಟಕ ತಯಾರಕರು ಭಾರತೀಯ ಕಂಪನಿಗಳಿಗೆ 5%ರಷ್ಟು ರಿಯಾಯಿತಿ ನೀಡುತ್ತಿದ್ದಾರೆ ಎಂದು ಸುದ್ದಿ ಬಂದಿದೆ. ಮತ್ತು the economic times ಏಪ್ರಿಲ್ನಲ್ಲಿ 10ರಂದು ಇದು ವರದಿಯಾಗಿತ್ತು. ಹೀಗಾಗಿ ಭಾರತದಲ್ಲಿ ಕೆಲವೇ ದಿನಗಳಲ್ಲಿ ಟಿವಿ, ಫ್ರಿಡ್ಜ್, ಮೊಬೈಲ್ ದರಗಳಲ್ಲಿ ಭಾರಿ ಇಳಿಕೆ ಆಗಲಿದೆ ಎಂದು ಹೇಳಲಾಗುತ್ತಿದೆ. ಅಧ್ಯಕ್ಷರಾದ ಟ್ರಂಪ್ ಅವರು ಏಪ್ರಿಲ್ 2ರಂದು ಕಠಿಣ ಪರಸ್ಪರ ಸುಂಕಗಳನ್ನು ವಿಧಿಸಿದ ನಂತರವೇ, ಚೀನಾ ಅಮೆರಿಕದ ಆಮದುಗಳ ಮೇಲೆ 34%ರಷ್ಟು ಸುಂಕವನ್ನು ವಿಧಿಸಿದ ನಂತರವೇ ಅಮೆರಿಕ ಮತ್ತು ಚೀನಾ ಅದನ್ನು ಒಂದು ಎಂದು ಕರೆಯದೆ ವಾಸ್ತವಿಕವಾಗಿ ವ್ಯಾಪಾರ ಯುದ್ಧದಲ್ಲಿ ತೊಡಗಿವೆ. ಚೀನಾದ ಆಮದುಗಳ ಮೇಲಿನ ಸುಂಕವನ್ನು 104%ಕ್ಕೆ ಹೆಚ್ಚಿಸಿದ ನಂತರ ಚೀನಾ ಯುಎಸ್ ಆಮದುಗಳ ಮೇಲಿನ ಸುಂಕವನ್ನು 84%ಕ್ಕೆ ಹೆಚ್ಚಿಸಲು ಕಾರಣವಾಗಿದೆ. ಏಪ್ರಿಲ್ 9ರಂದು ಟ್ರಂಪ್ ಅವರು ಚೀನಾದ ಆಮದುಗಳ ಮೇಲಿನ ಸುಂಕವನ್ನು 125%ಕ್ಕೆ ಹೆಚ್ಚಿಸಿದರು. ಆದರೆ ಪ್ರತೀಕಾರ ತೀರಿಸಿಕೊಳ್ಳಲು ಆಯ್ಕೆ ಮಾಡದ ರಾಷ್ಟ್ರಗಳ ಮೇಲಿನ ಸುಂಕಗಳ ಮೇಲಿನ ವಿರಾಮವನ್ನು ಘೋಷಿಸಿಬಿಟ್ರು. ಇದರಿಂದಾಗಿ ಇಕ್ವಿಟಿಗಳಲ್ಲಿ ಜಾಗತಿಕ ಪರಿಹಾರ ನಾಂದಿ ಹಾಡಿದರು. ಚೀನಾ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಸಂಘರ್ಷವು ಜಗತ್ತಿನಾದ್ಯಂತ ಹೂಡಿಕೆದಾರರನ್ನು ಆತಂಕಕ್ಕೆ ದೂಡುತ್ತಿರುವುದರಿಂದ ಭಾರತೀಯ ಸಂಸ್ಥೆಗಳು ಇದರ ಪರಿಣಾಮವಾಗಿ ಉಂಟಾಗುವ ವ್ಯಾಪಾರ ಅಡಚಣೆಯಿಂದ ಪ್ರಯೋಜನ ಪಡೆಯಬಹುದೆಂದು ತಜ್ಞರು ನಂಬುತ್ತಿದ್ದಾರೆ. ಇನ್ನು ಹೆಚ್ಚಿನ ಸುಂಕಗಳಿಂದಾಗಿ ಅಮೆರಿಕದಲ್ಲಿ ಚೀನಾದ ಆಮದುಗಳ ಬೆಲೆಗಳು ಹೆಚ್ಚಾಗುವ ನಿರೀಕ್ಷೆ ಇದೆ. ಇದು ಬೇಡಿಕೆಯಲ್ಲಿ ಕುಸಿತಕ್ಕೂ ಕಾರಣವಾಗಬಹುದೆಂದು ತಜ್ಞರು ಹೇಳುತ್ತಿದ್ದಾರೆ. ಇದರಿಂದಾಗಿ ಚೀನಾದ ಘಟಕ ತಯಾರಕರು ಒತ್ತಡಕ್ಕೆ ಒಳಗಾಗಬಹುದು ಮತ್ತು ಅಮೆರಿಕದಿಂದ ಆದೇಶಗಳು ನಿಧಾನವಾಗುತ್ತಿದ್ದಂತೆ ಭಾರತೀಯ ಸಂಸ್ಥೆಗಳು ಆಮದು ಬೆಲೆಗಳ ಬಗ್ಗೆ ಮರು ಮಾತುಕತೆ ನಡೆಸಲು ಇದು ಅವಕಾಶ ನೀಡುತ್ತದೆ ಎಂದು ಗೋದ್ರೇಜ್ ಎಂಟರ್ಪ್ರೈಸಸ್ ಗ್ರೂಪ್ನ ಉಪಕರಣ ವ್ಯವಹಾರದ ಮುಖ್ಯಸ್ಥರು ಪ್ರಕಟಣೆಗೆ ತಿಳಿಸಿದ್ದಾರೆ. ಇನ್ನು 2-3 ತಿಂಗಳ ಕಚ್ಚಾ ವಸ್ತುಗಳ ದಾಸ್ತಾನು ಚಕ್ರದ ಪ್ರಕಾರ ಕಂಪನಿಗಳು ಮೇ, ಜೂನ್ನಿಂದ ಹೊಸ ಆದೇಶಗಳನ್ನು ನೀಡಲಿವೆ ಎಂದು ವರದಿಯಲ್ಲಿ ಬಂದಿದೆ. ಇನ್ನು ಅಮೆರಿಕದ ರಫ್ತು ಕುಸಿತದಿಂದಾಗಿ ಚೀನಾದ ಕಂಪನಿಗಳೊಂದಿಗೆ ಅತಿಯಾದ ಪೂರೈಕೆ ಭೀತಿಗೆ ಕಾರಣವಾಗಿದೆ ಎಂದು ದೂರದರ್ಶನ ಒಪ್ಪಂದ ತಯಾರಕ ಸೂಪರ್ ಪ್ಲಾಸ್ಟ್ರಾನಿಕ್ಸ್ ಮುಖ್ಯ ಕಾರ್ಯನಿರ್ವಾಹಕರು ಹೇಳಿದ್ದಾರೆ. ಅಂತಹ ಸಂದರ್ಭಗಳ ನಡುವೆ ಭಾರತೀಯ ಕಂಪನಿಗಳು ಬೆಲೆಗಳ ಬಗ್ಗೆ ಮರು ಮಾತುಕತೆ ನಡೆಸುತ್ತಿರುವುದರಿಂದ ಕೆಲವು ಕಡಿಮೆ ಬೆಲೆಗಳನ್ನು ಗ್ರಾಹಕರಿಗೆ ರಿಯಾಯಿತಿಗಳಾಗಿ ವರ್ಗಾಯಿಸಲಾಗುತ್ತದೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ. ಇದಕ್ಕೂ ಮುನ್ನ ಮಾರ್ಚ್ 28ರಂದು ಕೇಂದ್ರ ಸಚಿವ ಸಂಪುಟವು ನಿಷ್ಕ್ರಿಯ ಅಥವಾ ಅರೆವಾಹಕವಲ್ಲದ ಎಲೆಕ್ಟ್ರಾನಿಕ್ಸ್ ಘಟಕಗಳಿಗೆ 22,919 ಕೋಟಿ ರೂಪಾಯಿಗಳ ವೆಚ್ಚದೊಂದಿಗೆ ಉತ್ಪಾದನಾ ಸಂಬಂಧಿತ ಪ್ರೋತ್ಸಾಹಕ ಯೋಜನೆಗೆ ಅನುಮೋದನೆ ನೀಡಿದೆ. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.